ಬೆಳೆ 25 ದಿನ ಆದ್ಮೇಲೆ ನಾವು 22 ಕೆಜಿ ಬಳಸ್ತಾ ಇದ್ವಿ ಯೂರಿಯಾವನ್ನ. ಆದ್ರೆ ಇನ್ನು 10-15 ದಿನ ಅಂತರದಲ್ಲೇ ಅವರು ಒಂದ್ ಚೀಲ ಯೂರಿಯಾವನ್ನ ಹಾಕಿರ್ತಾರೆ. ತದನಂತರ ಈಗ ಮಳೆ ಬರ್ತಾ ಇದೆ, ಅದಕ್ಕೆ ಮಳೆ ಬರ್ತಿದೆ ಅಂತ ಹೇಳಿ ಏನು ತೇವಾಂಶ ಆಗಿರುತ್ತೆ. ತೇವಾಂಶ ಆದಂತ ಸಂದರ್ಭದಲ್ಲಿ ಏನು ರಾಗಿಯ ಪೈರಿನ ಬೇರು ಉಸಿರಾಟಕ್ಕೆ ಇದಾದಾಗ ಅದು ಹಳದಿಗಾಗುತ್ತೆ. ಹಳದಿ ಆಗಿದೆ ಅನ್ನೋದಕ್ಕೆ ಅದಕ್ಕೆ ಪರಿಹಾರ ಬೇರೆ, ಪೊಟ್ಯಾಶ್ ಗೊಬ್ಬರವನ್ನ ಬಳಸಿದ್ರೆ ಅದು ಹಳದಿಯನ್ನ ಏನು ನಾವು ರಾಗಿ ಬೆಳೆನ ಉತ್ತಮಗೊಳಿಸಬಹುದಾಗಿರುತ್ತೆ. ಆದ್ರೆ ರಾಗಿ ಬೆಳೆಗೆ ಶೀತ ಆಗಿದೆ ಎಂಬ ಅಭಿಪ್ರಾಯದಿಂದ ಏನ್ ಮಾಡ್ತಾರೆ ರೈತರು ಮತ್ತೆ ಏನು ಯೂರಿಯಾ ಗೊಬ್ಬರವನ್ನ ಬಳಸ್ತಾರೆ. ಶೀತ ಹೋಗೋದಕ್ಕೆ ರಾಗಿ ಬೆಳೆಗೆ ಯೂರಿಯಾ ಗೊಬ್ಬರವನ್ನ ಮಾಡ್ಬೇಕಾಗಿರೋದಿಲ್ಲ, ದಯವಿಟ್ಟು ಇದನ್ನ ಮಾಡಬಾರ್ದು. ಆದ್ರೆ ರೈತ ಬಾಂಧವರು 1 ಚೀಲ, 2 ಚೀಲ, 3 ಚೀಲ, 4 ಚೀಲ ಹೀಗೆ ಹೆಚ್ಚಿನದಾಗಿ ಯೂರಿಯಾ ಬಳಕೆಯನ್ನ ಮಾಡ್ತಾ ಇದ್ದೀರಾ. ಇದು ಒಂದು ತಪ್ಪು ಅಭಿಪ್ರಾಯಗಳಿಂದ ಈ ರೀತಿ ರೈತರು ಮಾಡ್ತಾ ಇರ್ತಾರೆ. ಪ್ರಮುಖವಾಗಿ ಒಂದು ರಾಗಿ ಬೆಳೆಗೆ ನಮಗೆ ಯೂರಿಯಾ ಬಳಕೆಯಾಗಿ 25 ದಿನಗಳ ನಂತರ 22 ಕೆಜಿ ಯೂರಿಯಾವನ್ನ ನಾವು ಮೇಲ್ಗೊಬ್ಬರವಾಗಿ ನೀಡಿದ್ರೆ 10 ಕೆಜಿ ಸಾರಜನಕ ಬೆಳೆಗೆ ಸಿಗುತ್ತೆ. ಅದು ನಮ್ಮ ಏನು ವಿಜ್ಞಾನಿಗಳು ತಿಳಿಸಿರುವಂತೆ ಇದು ಸರಿಯಾದ ಪ್ರಮಾಣ ಆಗಿರುತ್ತೆ. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈ ಒಂದು ಸಂದರ್ಭದಲ್ಲಿ ಅತ್ಯವಶ್ಯಕವಾಗಿ ಯೂರಿಯಾ ಬಳಕೆ ಬಗ್ಗೆ ರೈತರಿಗೆ ಒಂದು ಮಾಹಿತಿಯನ್ನ ಕೊಡಬೇಕಾಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ಮಾಹಿತಿಯನ್ನು ತಮಗೆಲ್ಲರಿಗೂ ನೀಡ್ತಾ ಇದ್ದೀವಿ. ಪ್ರಮುಖವಾಗಿ ಒಂದು ರಾಗಿ ಬೆಳೆಗೆ ನಮಗೆ ಯೂರಿಯಾ ಬಳಕೆಯಾಗಿ 25 ದಿನಗಳ ನಂತರ 22 ಕೆಜಿ ಯೂರಿಯಾವನ್ನ ನಾವು ಮೇಲ್ಗೊಬ್ಬರವಾಗಿ ನೀಡಿದ್ರೆ 10 ಕೆಜಿ ಸಾರಜನಕ ಬೆಳೆಗೆ ಸಿಗುತ್ತೆ. ಅದು ನಮ್ಮ ಏನು ವಿಜ್ಞಾನಿಗಳು ತಿಳಿಸಿರುವಂತೆ ಇದು ಸರಿಯಾದ ಪ್ರಮಾಣ ಆಗಿರುತ್ತೆ. ಆದ್ರೆ ರೈತ ಬಾಂಧವರು 1 ಚೀಲ, 2 ಚೀಲ, 3 ಚೀಲ, 4 ಚೀಲ ಹೀಗೆ ಹೆಚ್ಚಿನದಾಗಿ ಯೂರಿಯಾ ಬಳಕೆಯನ್ನ ಮಾಡ್ತಾ ಇದ್ದೀರಾ. ಇದು ಒಂದು ತಪ್ಪು ಅಭಿಪ್ರಾಯಗಳಿಂದ ಈ ರೀತಿ ರೈತರು ಮಾಡ್ತಾ ಇರ್ತಾರೆ. ಯಾಕೆ ಅಂದ್ರೆ ಹಿಂದೆ ಏನು ಕಳೆ ನಿರ್ವಹಣೆ ಮಾಡ್ಬೇಕು ಅಂದ್ರೆ ಎಡೆ ಕುಂಟೆ ಹೊಡೆಯೋದು ಈ ರೀತಿ ಮಾಡ್ತಿದ್ರು. ಆದ್ರೆ ಈಗ ಏನ್ ಮಾಡ್ತಾರೆ, ಕಳೆ ನಿರ್ವಹಣೆಗೆ ಕಳೆ ಔಷಧಿಗಳನ್ನ, ಕಳೆನಾಶಕಗಳನ್ನ ಬಳಸ್ತಾರೆ. ಕಳೆನಾಶಕನು ಸಹ ಒಂದು ಗಿಡವನ್ನ ಅದು ನಾಶ ಮಾಡೋದಕ್ಕೆ ಬಳಸಂತ ಒಂದು ಔಷಧಿ ಆಗಿರುತ್ತೆ. ಆಗ ಆ ರಾಗಿಯನ್ನು ಸಹ ಹಳದಿ ಮಾಡುತ್ತೆ. ರಾಗಿ ಹಳದಿ ಆದ ತಕ್ಷಣ ರೈತರು ಮತ್ತೆ ಒಂದು 4-5 ದಿನ ಕಾಯ್ದೆ ಅವರು ಮತ್ತೆ ಯೂರಿಯಾವನ್ನ ಬಳಕೆ ಮಾಡ್ತಾರೆ. ಹಸಿರುಗೆ ತಿರುಗಿಸ್ಬೇಕು ಅಂತೇಳಿ ಯೂರಿಯಾ ಪ್ರಮಾಣವನ್ನ ಹೆಚ್ಚಿಸ್ತಾರೆ. ಅದಕ್ಕೆ ಒಂದ್ ಚೀಲ ಯೂರಿಯಾನ ಒಂದ್ ಎಕರೆಗೆ ಬಳಸ್ತಾರೆ. ಆದ್ರೆ ಇನ್ನು ಬೆಳೆ 25 ದಿನ ಆದ್ಮೇಲೆ ನಾವು 22 ಕೆಜಿ ಬಳಸ್ತಾ ಇದ್ವಿ ಯೂರಿಯಾವನ್ನ. ಆದ್ರೆ ಇನ್ನು 10-15 ದಿನ ಅಂತರದಲ್ಲೇ ಅವರು ಒಂದ್ ಚೀಲ ಯೂರಿಯಾವನ್ನ ಹಾಕಿರ್ತಾರೆ. ತದನಂತರ ಈಗ ಮಳೆ ಬರ್ತಾ ಇದೆ, ಅದಕ್ಕೆ ಮಳೆ ಬರ್ತಿದೆ ಅಂತ ಹೇಳಿ ಏನು ತೇವಾಂಶ ಆಗಿರುತ್ತೆ. ತೇವಾಂಶ ಆದಂತ ಸಂದರ್ಭದಲ್ಲಿ ಏನು ರಾಗಿಯ ಪೈರಿನ ಬೇರು ಉಸಿರಾಟಕ್ಕೆ ಇದಾದಾಗ ಅದು ಹಳದಿಗಾಗುತ್ತೆ. ಹಳದಿ ಆಗಿದೆ ಅನ್ನೋದಕ್ಕೆ ಅದಕ್ಕೆ ಪರಿಹಾರ ಬೇರೆ, ಪೊಟ್ಯಾಶ್ ಗೊಬ್ಬರವನ್ನ ಬಳಸಿದ್ರೆ ಅದು ಹಳದಿಯನ್ನ ಏನು ನಾವು ರಾಗಿ ಬೆಳೆನ ಉತ್ತಮಗೊಳಿಸಬಹುದಾಗಿರುತ್ತೆ. ಆದ್ರೆ ರಾಗಿ ಬೆಳೆಗೆ ಶೀತ ಆಗಿದೆ ಎಂಬ ಅಭಿಪ್ರಾಯದಿಂದ ಏನ್ ಮಾಡ್ತಾರೆ ರೈತರು, ಮತ್ತೆ ಏನು ಯೂರಿಯಾ ಗೊಬ್ಬರವನ್ನ ಬಳಸ್ತಾರೆ. ಶೀತ ಹೋಗೋದಕ್ಕೆ ರಾಗಿ ಬೆಳೆಗೆ ಯೂರಿಯಾ ಗೊಬ್ಬರವನ್ನ ಮಾಡ್ಬೇಕಾಗಿರೋದಿಲ್ಲ, ದಯವಿಟ್ಟು ಇದನ್ನ ಮಾಡಬಾರ್ದು. ಮತ್ತೆ ಇನ್ನು ಕೆಲವು ರೈತರು ಹೆಚ್ಚಿಗೆ ಪ್ರಮಾಣದಲ್ಲಿ ಏನು ಹಳದಿ ಆಗಿದೆ ಅಂದ್ರೆ ಬರೀ ಸಾರಜನಕ ಕೊರತೆ ಅಂದ್ರೆ ಯೂರಿಯಾ ಹಾಕಿಲ್ದಕ್ಕೆ ಹಳದಿ ಆಗಿರಲ್ಲ, ಪೊಟ್ಯಾಶ್ ಕೊರತೆ ಆದ್ರೂ ಸಹ ಹಳದಿ ಆಗಿರುತ್ತೆ. ಯಾವುದೇ ರೈತರು ನಾವು ಕಂಡಂತೆ ಇಲ್ಲಿ ರೈತರು ಏನ್ ಮಾಡ್ತಾರೆ, ಬಿತ್ತುವ ಸಂದರ್ಭದಲ್ಲಿ ಪೊಟ್ಯಾಶ್ ಗೊಬ್ಬರವನ್ನ ಬಳಸೋದಿಲ್ಲ. 20-20-0-13 ಬಳಸ್ತಾರೆ, ಆದ್ರೆ ಅದರಲ್ಲಿ ಪೊಟ್ಯಾಶ್ ಇರುವುದಿಲ್ಲ. DAP ಬಳಸ್ತಾರೆ, ಅದರಲ್ಲಿ ಪೊಟ್ಯಾಶ್ ಇರುವುದಿಲ್ಲ. ಈಗ ನಾವು ಪೊಟ್ಯಾಶ್ ಹಾಕ್ತಲೇ ಇದ್ದಂತ ಸಂದರ್ಭದಲ್ಲಿ ಏನು ನಮ್ಮ ರಾಗಿ ಬೆಳೆ ಹಳದಿ ಆಗೋದಕ್ಕೆ ಹಳದಿ ಆಗುತ್ತೆ. ಅದರಿಂದ ದಯವಿಟ್ಟು ರೈತರ ಬಾಂಧವರು ಎಲ್ಲದಕ್ಕೂ ಯೂರಿಯಾ ಒಂದೇ ಒಂದು ನಮಗೆ ಸಿಕ್ಕಂತಹ ಅಸ್ತ್ರ ನಂತರ ರೈತ ಬಾಂಧವರು ಅಂದ್ಕೊಂಡಿದ್ದೀರಾ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳೋದು ಇಷ್ಟೇನೆ, ಯೂರಿಯಾ 22 ಕೆಜಿ ಮಾತ್ರವೇ ಸಾಕಾಗಿರುತ್ತೆ. ನಿಮಗೆ ಏನಾದ್ರೂ ಕಳೆ ಔಷಧಿ ಹೊಡೆದಿರಾ, ಒಂದ್ 4 ದಿನ ತಡೀರಿ, ಅದು ಹಸಿರಾಗಿ ಬದಲಾಗುತ್ತೆ. ನಿಮ್ಗೆ ಇನ್ನು ಅದನ್ನ ಶಕ್ತಿಯುತಗೊಳಿಸ್ಬೇಕು ಅಂದ್ರೆ 15 15 15 ಈಗ ಏನು ಪೊಟ್ಯಾಶ್ ಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರ ಇರುತ್ತೆ, 16 16 16 ಪೊಟ್ಯಾಶ್ ಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರ ಇರುತ್ತೆ. ಈ ಪೊಟ್ಯಾಶ್ ಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರವನ್ನ ಒಂದು 10ರಿಂದ 15 ಕೆಜಿಯನ್ನ ನೀವು ಗೊಬ್ಬರವನ್ನ ಹಾಕಿದ್ರೆ ಏನು ಈಗ ಈ ಒಂದು ಸಂದರ್ಭದಲ್ಲಿ ಏನು ತೇವಾಂಶ ಆಗಿರುತ್ತೋ ಅಂತ ಸಂದರ್ಭದಲ್ಲೂ ಅದು ಒಂದು ಶಕ್ತಿಯನ್ನ ನೀಡುತ್ತೆ. ಮತ್ತೆ ಏನು ಕಳೆ ವ್ಯವಸ್ಥೆ ಹೊಡೆದಿರ್ತಾರೆ ಅದನ್ನ ಶಕ್ತಿಯನ್ನು ನಿಭಾಯಿಸುವಂತ ಶಕ್ತಿನೂ ಅದಕ್ಕೆ ಬರುತ್ತೆ. ಕಾಂಡವೂ ಸಹ ಬಲಿಷ್ಠ ಆಗುತ್ತೆ, ಬೆಳೆದ ಹಸಿರಾಗುವ ಆಗುತ್ತೆ, ರಾಗಿಯ ಕಾಂಡನೂ ಸಹ ಬಲಿಷ್ಠ ಆಗುತ್ತೆ. ಏನಾದ್ರೂ ಬರೀ ಈ ಯೂರಿಯಾ ಗೊಬ್ಬರವನ್ನು ಅತಿ ಹೆಚ್ಚಾಗಿ ಬಳಸಿದಂತ ಸಂದರ್ಭದಲ್ಲಿ ದುಷ್ಪರಿಣಾಮಗಳೇ ಹೆಚ್ಚು, ಆದಾಯಕ್ಕಿಂತ ನಷ್ಟ ಹೆಚ್ಚು ಅನ್ನಂಗೆ ಆಗುತ್ತೆ. ಹೆಚ್ಚಾಗಿ ಯೂರಿಯಾ ಗೊಬ್ಬರ ಬಳಸಿದ್ರೆ ಬೆಳೆಯುವ ಹಂತದಲ್ಲಿ ಕೀಟ ರೋಗ ಬಾಧೆ ಜಾಸ್ತಿ ಆಗುತ್ತೆ. ಹಿಂದೆ ನಮ್ಗೆ ರಾಗಿ ಬೆಳೆ ಬೆಳಿಬೇಕಾದ್ರೆ ಏನು ರಾಗಿಯ ಏನು ಇಲುಕು ರೋಗ ಅಂತ ಕರಿತೀವಿ, ಅದು ಗೊತ್ತಿರ್ಲಿಲ್ಲ. ಆದ್ರೆ ಈಗ ನಾವು ಕಾಣ್ತಾ ಇದ್ವಿ, ರಾಗಿ ಬೆಳೆ ಬೆಳೆದಾಗ 3 ಏನು ಇಲುಕು ಇರ್ತಾವ, ಅದರಲ್ಲಿ ಒಂದ್ ಇಲುಕು ಒಣಗಿರುತ್ತೆ. ಇಂಥ ಸಮಸ್ಯೆಗಳು ಬಂದು ಇಳುವರಿ ಕಡಿಮೆ ಆಗುತ್ತೆ. ಮತ್ತೆ ಏನಾದ್ರೂ ಹೆಚ್ಚಿಗೆ ಆದ ಗಾಳಿ ಮಳೆಯನ್ನ ಬಂದ್ರೆ ಏನು ಹೆಚ್ಚಿಗೆ ರಾಗಿ ಬೆಳೆ ಬೀಳೋದಂತ ನಾವು ಕಾಣ್ತಾ ಇದ್ದೇವೆ. ಯಾಕೆ ಬೀಳುತ್ತೆ ಅಂದ್ರೆ ಕಾಂಡ ಬಲಿಷ್ಠವಾಗಿರುವುದಿಲ್ಲ. ಕಾಂಡ ಬಲಿಷ್ಠ ಆಗ್ಬೇಕು ಅಂದ್ರೆ ನಮಗೆ ಪೊಟ್ಯಾಶ್ ಬೇಕಾಗಿರುತ್ತೆ. ನಾವು ಪೊಟ್ಯಾಶ್ ಬಳಕೆ ಮಾಡಿರಲ್ಲ, ಕಾಂಡ ಬಲಿಷ್ಠ ಆಗಲ್ಲ. ಬರೀ ಯೂರಿಯಾ ಗೊಬ್ಬರ ಬೆಳಿತೀವಿ, ಸಕುಲೆನ್ಸ್ ಅಂತ ಕರಿತೀವಿ. ಏನ್ ಬೇಗ ಗಾಳಿ ಬಂದ್ರೆ ಬಿದ್ದೋಗ್ಬಿಡುತ್ತೆ, ಆ ರೀತಿ ಆಗುತ್ತೆ. ದಯವಿಟ್ಟು ಹೆಚ್ಚಿಗೆ ಯೂರಿಯಾ ಪ್ರಮಾಣವನ್ನ ಬಳಸಬೇಡಿ. ಬಳಸೋದ್ರಿಂದ ಮತ್ತೆ ಈ ರೀತಿಯ ಇಳುವರಿಗೆ ಅಡ್ಡ ಪರಿಣಾಮ, ಅದ್ರ ಜೊತೆಗೆ ನಮ್ಮ ಪ್ರಕೃತಿಗೂ ಒಂದು ಅಡ್ಡ ಪರಿಣಾಮ ಇರುತ್ತೆ. ಯೂರಿಯಾ ನಮ್ಗೆಲ್ಲ ಗೊತ್ತಿರ್ಬೋದು, ಏನು ರಾಗಿ ಬೆಳೆ ಪೈರು ಈಗ ಅರ್ಧ ಇಂಚಿಂದ 1 ಇಂಚ್ ಆಳದಲ್ಲಿ ಅಷ್ಟೇ ರಾಗಿ ಬೆಳೆಯ ಒಂದು ಬೇರುಗಳಿರ್ತವೆ. ಈ ಬೇರುಗಳನ್ನ ಏನು ನಾವು ಯೂರಿಯಾ ಹಾಕ್ತೀವೋ ಅದು ಕರಗಿದ್ರೆ 1 ಇಂಚ್ ಕೆಳಗೆ, ಮಳೆ ಬರ್ಬೇಕಾದ್ರೆ ನೀವೆಲ್ಲ ಯೂರಿಯಾ ಹಾಕ್ತಿದ್ದೀರಾ, 1 ಇಂಚ್ ಕೆಳಗೆ ಅದು ಒಂದು ಅರ್ಧ ಗಂಟೆ ಒಳಗೆ 1 ಇಂಚ್ ಕೆಳಗೆ ಹೋಗುತ್ತೆ. ಏನೋ ಯೂರಿಯಾ ಪ್ರಮಾಣ ಅವಾಗ ಅಂತರ್ಜಲ ಸೇರುತ್ತೆ. ನೀವಿರೋ ಪಕ್ಕದಲ್ಲಿರೋ ಬೋರ್ವೆಲ್ಗೆ ಆ ಯೂರಿಯಾದ ಏನು ಏನು ಪ್ರಮಾಣ ಇರುತ್ತೋ ಅದು ಹೋಗಿ ಸೇರುತ್ತೆ. ನಿಮ್ಮ ಅಂತರ್ಜಲನೂ ಸಹ ಕಲುಷಿತವಾಗುತ್ತೆ. ಅದೇ ನೀರನ್ನ ಕುಡಿದ್ರೆ ನಮಗೆ ಮುಂದೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಮತ್ತೆ ಇನ್ನೂ ಹೆಚ್ಚಿನ ಮಳೆ ಬಂದ್ರೆ ಆ ನೀರು ಕೊಚ್ಕೊಂಡೋಗಿ ಕೆರೆಕಟ್ಟೆಗಳನ್ನ ಸೇರುತ್ತೆ. ಆ ಕೆರೆಕಟ್ಟೆಗಳಲ್ಲಿ ನಾವು ದನಕರುಗಳ ಮೇಲೆ ನೀರು ಕುಡಿಸ್ಬೋದು. ದನಕರುಗಳಿಗೂ ಅಡ್ಡ ಪರಿಣಾಮ, ಅದರಂತ ಕುಡಿದಂತ ಹಾಲು ನಮಗೆ ಅಡ್ಡ ಪರಿಣಾಮ ಉಂಟು ಮಾಡುತ್ತೆ. ಅದೇ ರೀತಿ ಮೀನುಗಳು ಸಹ ನೀರಿನಲ್ಲಿ ನಿಂತವೆ, ಜಲಚರಗಳಿಗೂ ಸಹ ತೊಂದರೆ ಆಗುತ್ತೆ. ಈ ರೀತಿ ಆರೋಗ್ಯದ ಮೇಲೂ ಪ್ರಕೃತಿ ಮೇಲೂ ತೊಂದರೆ ಆಗುತ್ತೆ. ದಯವಿಟ್ಟು ತಮ್ಮೆಲ್ಲರಲ್ಲೂ ಸಹ ವಿನಂತಿ ಮಾಡ್ತಾ ಇಷ್ಟೇನೆ, 22 ಕೆಜಿ ಯೂರಿಯಾ ಮಾತ್ರವೇ ಸಾಕಾಗುತ್ತೆ ಒಂದ್ ಎಕರೆಗೆ. ನೀವು ಬೆಳೆಯನ್ನ ಉತ್ತಮಗೊಳಿಸಬೇಕು ಅಂದ್ರೆ 10ರಿಂದ 15 ಕೆಜಿ ಕಾಂಪ್ಲೆಕ್ಸ್ ಗೊಬ್ಬರ, 15 15 15 ಅಥವಾ 16 16 16 ಪೊಟ್ಯಾಶ್ ಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರವನ್ನು ಹಾಕಿ. ಯಾಕೆಂದ್ರೆ ಬಿತ್ತುವ ಸಂದರ್ಭದಲ್ಲಿ ತಮಗೆ ಸುಮಾರು ಏನು ಸ್ಟೇಟ್ಮೆಂಟ್ ಮುಖಾಂತರ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದೀವಿ, ತಾವು ಕಾಂಪ್ಲೆಕ್ಸ್ ಗೊಬ್ಬರಕ್ಕೆ ಹೋಗ್ತಿಲ್ಲ, ಪೊಟ್ಯಾಶ್ ಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರಕ್ಕೆ ಹೋಗ್ತಿಲ್ಲ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇರ್ತೇವೆ, ಪೊಟ್ಯಾಶ್ ಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರ ಬಳಸಬೇಕು. ಪೊಟ್ಯಾಶ್ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಪೋಷಕಾಂಶ ಆಗಿರುತ್ತೆ. ಆ ಪೋಷಕಾಂಶವನ್ನ ಬೆಳೆಗೆ ನೀಡಿದ್ರೆ ಉತ್ತಮ ಇಳುವರಿ ಬರುತ್ತೆ ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಂತೇವೆ. ಯಾರೂ ಸಹ ಆತಂಕ ಆಗಬಾರ್ದು, ಯೂರಿಯಾ ಸಿಗ್ತಿಲ್ಲಪ್ಪ, ಯೂರಿಯಾ ನಮಗೆ ಸಿಗೋದಿಲ್ಲಪ್ಪ ಅಂತ ದಯವಿಟ್ಟು ಆತಂಕ ಆಗಬೇಡ್ರಿ. ಇಲ್ಲಿವರೆಗೂ ನಮ್ಮ ತಾಲೂಕಲ್ಲಿ 2000 ಮೆಟ್ರಿಕ್ ಟನ್ ಯೂರಿಯಾವನ್ನ ಈಗಾಗಲೇ ವಿತರಣೆ ಮಾಡಿದೀವಿ. ನಮಗೆ ಬರ್ಬೇಕಾದಂತ ಯೂರಿಯಾವನ್ನ ಎಲ್ಲ ಕೊಟ್ಟಿದ್ದೀವಿ. ನಿಮಗೂ ಗೊತ್ತು, ಏನು ತಗೊಂಡು ಹೋಗ್ಬೇಕಾದ್ರೆ ಪ್ರತಿ ವರ್ಷ ತಗೊಂಡೋಗಂತೆ ನೀವು 1-2 ಚೀಲ ಆಲ್ರೆಡಿ ಯೂರಿಯಾವನ್ನ ಗೊಬ್ಬರನ ತಗೊಂಡೋಗಿದ್ದೀರಾ. ಮಳೆ ಬರ್ತಿರೋದಕ್ಕೆ ಮತ್ತೆ ಮತ್ತೆ ನೀವು ಬಂದು ಯೂರಿಯಾವನ್ನ ಕೇಳ್ತಾ ಇದ್ದೀರಾ, ಯೂರಿಯಾವನ್ನ ಕೇಳ್ತಾ ಇದ್ದೀರಾ. ಮತ್ತಷ್ಟು ಮೇಲಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಂಡಿವೆ, ಮತ್ತಷ್ಟು ಯೂರಿಯಾ ದಾಸ್ತಾನನ್ನ ಈ ವಾರದಲ್ಲಿ ಮುಂದಿನ ವಾರದಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿದಿನ ಈಗಾಗಲೇ ಒಂದು 4 ದಿನಗಳಲ್ಲಿ 350 ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರವನ್ನ ಈ ತಾಲೂಕಲ್ಲಿ ಈ 4 ದಿನಗಳಲ್ಲಿ ವಿತರಣೆ ಮಾಡಿದ್ದೇವೆ. 2000 ಮೆಟ್ರಿಕ್ ಟನ್ ಇಡೀ ಇಲ್ಲಿ ಏಪ್ರಿಲ್ ಇಂದ ಇಲ್ಲಿವರೆಗೂ 4 ದಿನಗಳಲ್ಲೇ 300-350 ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರವನ್ನು ವಿತರಣೆ ಮಾಡ್ತಾ ಇದ್ದೇವೆ. ಮತ್ತೆ ಮುಂದೆಯೂ ಸಹ ಈ ವಾರದಲ್ಲಿ ಸುಮಾರು 300ರಿಂದ 400 ಮೆಟ್ರಿಕ್ ಟನ್ ಯೂರಿಯಾವನ್ನ ವಿತರಣೆ ಮಾಡಲಿದ್ದೇವೆ. ಯಾರೂ ಸಹ ಆತಂಕಕ್ಕೊಳಗಾಗಬೇಡ್ರಿ. ಬೇರೆ ತಾಲೂಕಿನ ರೈತರಿಗೆ ಮಾರಾಟ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಗೊಬ್ಬರವನ್ನ ನೀವು ತಗೊಂಡೋಗಿ ಗೊಬ್ಬರನ ನೀವೇ ಬಳಸ್ರಿ, ನಿಮ್ಮ ಜಮೀನಿಗೆ ಬಳಸ್ರಿ. ಹೆಚ್ಚಿನದಾಗಿ ಬಳಸ್ಕೊಕ್ ಹೋಗ್ಬೇಡ್ರಿ. ಹೆಚ್ಚಿನಾಗಿ ಬಳಸಿದ್ರೆ ಯಾವುದೇ ಆದಾಯ ಇಲ್ಲ ಅಂತ ನಿಮ್ಗೆ ಹೇಳ್ತಾ, ಯೂರಿಯಾ ಗೊಬ್ಬರಕ್ಕೆ ಆತಂಕಕ್ಕೂ ಒಳಗಾಗಬೇಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕಂತ ಎಲ್ಲ ರೈತರಿಗೂ ಸಹ ನಮಸ್ಕರಿಸ್ತೇನೆ.